ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು ಸರ್ಕಾರ ನಮಗೆ.
ಮುಖ್ಯಮಂತ್ರಿಗಳೇ ಪ್ರಾಮಿಸ್ ಮಾಡಿದಾರಲ್ಲ, ನಾನು ಬಗೆಹರಿಸ್ತೀನಿ ಅಂತ. ಒಂದು ವಾರ ಆಯ್ತಲ್ಲ, ಯಾಕೆ ಪ್ರಾಮಿಸ್ ಮಾಡ್ತಿಲ್ಲ? ಮತ್ತು ಮತ್ತೊಂದು ಸುಳ್ಳೆ, ಈಗ Yatnal ಧರಣಿ ಕೂತಿದ್ರು, ನ್ಯಾಯಬದ್ಧವಾಗಿ ನಾನು ಗಮನಿಸ್ತೀನಿ, ಅವಕಾಶ ಮಾಡ್ತೀನಿ ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಗಮನ ಕೊಡ್ಬೇಕು ತಾನೆ Yatnal ಬಗ್ಗೆ. ಯಾಕೆ ಕೊಡ್ತಿಲ್ಲ? ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾಕು, Yatnal ಸುಮ್ಮನೆ ಕೂತ್ಕೋತಾರಾ? ಅವರು ಫ್ಯಾಕ್ಟ್ರಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಸುಮ್ಮನೆ ಕೂರಲ್ಲ, ಹೋರಾಟಕ್ಕೆ ಇಳಿಲೇಬೇಕಾಗತ್ತೆ. ಇಡೀ ರಾಜ್ಯ ಅವ್ರ ಪರ ನಿಂತ್ಕೋಬೇಕಾಗತ್ತೆ. ಮುಖ್ಯಮಂತ್ರಿ ಸುಳ್ಳು ಹೇಳಕ್ಕೆ ಯಾಕೆ ಹೇಳಿದ್ರು ಅಂತ, ಯಾಕೆ ಸುಳ್ಳು ಹೇಳಿದ್ರು ನಾನು ಕೂಡ ಮುಖ್ಯಮಂತ್ರಿ ಪ್ರಶ್ನೆ, ಒಂದು ವಾರದಲ್ಲೇ ಕೊಡ್ತೀನಿ ಅಂತ. ಇನ್ನೊಂದು ಸುಳ್ಳೇನು, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಆ ಚಂದ್ರಶೇಖರ್ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ. ನಾನು ವಿವರಕ್ಕೆ ಹೋಗಲ್ಲ, ಆ ಘಟನೆ ಬಗ್ಗೆ ಹೋಗಲ್ಲ. ಆದರೆ ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದ್ರು, ಅವ್ರ ಕುಟುಂಬಕ್ಕೆ 25 ಲಕ್ಷ ಕೊಡ್ತೀವಿ ಅಂತ. ಇವತ್ತಿನ ತನಕ ಒಂದು ಪೈಸಾ ಕೊಟ್ಟಿಲ್ಲ. ಯಾವ ನ್ಯಾಯ ಇದು? ನಾನು ಮಾನ್ಯ ಮಹದೇವಪ್ಪನ, ಎಚ್ ಸಿ ಮಹದೇವಪ್ಪನವ್ರಿಗೆ ಫೋನ್ ಮಾಡಿದೆ ಒಂದು ವಾರದ ಕೆಳಗೆ. ಏನಣ್ಣ ಹಿಂಗಾಗಿದೆ, ಪಾಪ ಅವ್ರ ಮನೇಲಿ ಭಾಳ ತೊಂದರೆ ಇದೆ, ಅವ್ರ ತಾಯಿ ಮನೇಲಿ ಹೋಗಿ ಆಯಮ್ಮ ವಾಸ ಮಾಡ್ತಿದ್ದಾಳೆ, 25 ಲಕ್ಷ ಘೋಷಣೆ ಮಾಡಿದ ಕೊಡಿ ಅಂತ. ಅಣ್ಣ ನಿಮ್ಮ ಸಂಜೆ ಹೇಳ್ತೀನಿ ಅಂದರು. ಮುಖ್ಯಮಂತ್ರಿ ಹತ್ರ ಮಾತಾಡಿದ್ದೀನಿ, ತಕ್ಷಣ ಕೊಡಬೇಕಾಗತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೊಡಿ ಅಂತ, ಕೊಡ್ತೀವಿ ಅಂದರು. ಇವತ್ತು ಈ ನಿಮಿಷ ತನಕ ಇಲ್ಲ. 11ನೇ ತಾರೀಕು ನಾವೇ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ರಾಷ್ಟ್ರಭಕ್ತ ಬಳಗದ ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ನಾವೇ ಅವ್ರ ಮನೆಗೆ ಹೋಗಿ ಒಂದು 250-300 ಜನ ಸೇರಿ ನಾವು ನಿಮ್ಮ ಜೊತೆಗಿದ್ದೇವೆ, ಬೆಂಬಲ ಕೊಟ್ಟು 5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಬರ್ತಾ ಇದ್ದೇವೆ. ಅರ್ಥ ಆಯ್ತಾ? 11ನೇ ತಾರೀಕಿನಿಂದ 20ನೇ ತಾರೀಕು ತನಕ ಟೈಮ್ ಕೊಡ್ತೇವೆ. ಅವ್ರು 25 ಲಕ್ಷ ದುಡ್ಡು ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮ ನಾವು ಮಾಡ್ತೇವೆ, ಬಿಡಲ್ಲ ನಾವು. ಸರ್ಕಾರ ಸುಳ್ಳು ಹೇಳೋದಕ್ಕೆ ಒಂದು ಲಿಮಿಟ್ ಬೇಡವಾ? ಯಾವ ಪ್ರಾಮಾಣಿಕ ಅಧಿಕಾರಿ ಇದ್ದಾನೆ ಚಂದ್ರಶೇಖರ್, ತೀರೋದ್ರಲ್ಲ ಅವರು, ಅವ್ರ ಮನೆಗೆ 25 ಲಕ್ಷ ಕೊಡ್ತೀನಿ ಘೋಷಣೆ ಮಾಡಿ ಅನ್ಯಾಯ ಮಾಡಿದ್ರೆ ಯಾವ ನ್ಯಾಯ ರೀ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸುಳ್ಳಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ಸು. ಬಿಡಲ್ಲ ನಾವು, ಏನು ಬೇಕು ನ್ಯಾಯ ಕೊಡಿಸ್ತೀವಿ.
ಸರ್, ತಮ್ಮ ಮುಂದಿನ ರಾಜಕೀಯ ನಡೆ ಏನು ಸರ್?
ನೋಡ್ತಾ ಇದ್ರಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಶಿವಮೊಗ್ಗ ನಗರದ BJP ಕಾರ್ಯದರ್ಶಿ ಆದವನು, MLA ಮಾಡಿದ್ರು, ವಿವಿಧ ಇಲಾಖೆಗಳ ಮಂತ್ರಿಗಳು ಮಾಡಿದ್ರು, ಉಪಮುಖ್ಯಮಂತ್ರಿಗಳು ಮಾಡಿದ್ರು. ಆ ಪಕ್ಷದ ಋಣವನ್ನು ತೀರಿಸಬೇಕು ಅಂತ ಅಂದ್ಕೊಂಡು ಅದು ಶುದ್ಧೀಕರಣ ಆಗಬೇಕು ಅಂತ ಹೋರಾಟ ಮುಂದುವರಿಸ್ತಾ ಇದ್ದೀನಿ. ಈಗ ಶುದ್ಧೀಕರಣ ಆಗೋ ತನಕ ನಾನು ಎಲ್ಲ ಪ್ರಯತ್ನ ಮಾಡ್ತೀನಿ. ಒಂದೇನು, ಇವರೆಲ್ಲರೂ ಕೂಡ ಇವತ್ತು ರಾಜ್ಯಪಾಲರ ಹತ್ರ ಹೋಗಿ ಮೆಮೊರಾಂಡಮ್ ಕೊಟ್ಟರು. ಅನೇಕರ ಮೇಲೆ ಆಪಾದನೆ ಇದೆ, ಅವ್ರ ಮೇಲೂ ಕೇಸ್ ಹಾಕಿ, ಅವ್ರ ಮೇಲೂ ಕೇಸ್ ಹಾಕಿ, ಯಾರ್ಯಾರ ಮೇಲೆ? ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಕೇಸ್ ಹಾಕಿ, ಅದೇ ರೀತಿ ಮುರುಗೇಶ್ ನಿರಾಣಿ ಮೇಲೆ ಕೇಸ್ ಹಾಕಿ ಹೇಳ್ತಾ ಬಂದರು. ಕೊನೆಗೆ ರಾಜ್ಯಪಾಲರ ಕಚೇರಿಯಿಂದಲೇ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಒಂದೇ ಒಂದು ಕೇಸಿಲ್ಲ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಆ ಸ್ಥಾನದಲ್ಲಿರೋರು ಒಂದು ಕೇಸು ಇಲ್ಲ ಅಂತಂದಾಗ ಇಡೀ ಕರ್ನಾಟಕ ರಾಜ್ಯದ ಜನನ ಸುಳ್ಳು ಹೇಳಿ ಗೊಂದಲದಲ್ಲಿ ನಿರ್ಮಾಣ ಮಾಡಿದ್ರಲ್ಲ. ಕನಿಷ್ಠ ರಾಜ್ಯ ಜನರ ಕ್ಷಮೆನಾರ ಕೇಳಿ, ಸುಳ್ಳು ಹೇಳಿದ್ವಿ ನಾವು, ನಮ್ಮ ಮೇಲೆ ಆಪಾದನೆ ಬಂದಿದ್ರ ಮೇಲೆ ಇವತ್ತು ಮೂಡ ಕೇಸ್ ನಡೀತಾ ಇದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟಿದ್ದಾರೆ. ಒಂದೂ ಕೇಸ್ ಇಲ್ಲ ಅಂತಂದ ಸಂದರ್ಭದಲ್ಲಿ ನಾವು ಸೃಷ್ಟಿ ಮಾಡಿದ್ವಿ, ನಾಲ್ಕು ನಾಲ್ಕು ಜನ ಮೇಲೆ ಕೇಸಿದೆ, ಒಂದು ಕಣ್ಣೆ ಸುಣ್ಣ ಒಂದು ಕಣ್ಣೆ ಬಣ್ಣ ಬೆಣ್ಣೆ ಅಂತ ಹೇಳಿದ್ವಿ ನಾವು, ಕ್ಷಮೆ ಕೇಳಿ. ಅದು ಬಿಟ್ಟು ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ಸುಳ್ಳು ಸುಳ್ಳು ಸುಳ್ಳು, ಸಿದ್ದರಾಮಯ್ಯ, DK Shivakumar, Congress ಅಂದರೆ ಸುಳ್ಳೆ. ಇದು ರಾಜ್ಯ ಜನ ಇವತ್ತು ಹೇಳ್ತಾ ಇದ್ದಾರೆ. ಯಾತಕ್ಕೆ ನೀವು ಅಷ್ಟೂ ಜನ ಕ್ಯಾಬಿನೆಟ್ ಮಂತ್ರಿಗಳು, ಎಲ್ಲ MLA, ಎಲ್ಲ MP ರಾಜ್ಯಭವನಕ್ಕೆ ಹೋದ್ರಿ, ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಪ್ರಾಸಿಕ್ಯೂಷನ್ ಮೇಲೆ ಆದೇಶ ಮಾಡಿ ಅಂತ ಯಾಕೆ ಹೇಳಿದ್ರಿ? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಸುಳ್ಳಿಗೆ ಒಂದು ಮಿತಿ ಇರಬೇಕು. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೇನೆ ರಾಜ್ಯಪಾಲರ ಹತ್ರ ಕೇಸೇ ಇಲ್ಲ ಅಂತಂದಾಗ ಅವ್ರ ಬಗ್ಗೆನೂ ಕ್ರಮ ತಗೊಳ್ಳಿ ಅಂತ ಅಂದ್ಕೊಂಡು ಪ್ರಾಸಿಕ್ಯೂಷನ್ ಆದೇಶ ಮಾಡಿ ಅಂತ ಹೇಳ್ತೀರಲ್ಲ, ಎಷ್ಟು ಮಟ್ಟಿಗೆ ನ್ಯಾಯ ಇದು? ಅದಕ್ಕೋಸ್ಕರ ಹೇಳ್ತಾ ಇರೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗೋದಕ್ಕೆ ಇವ್ರ ಶಕ್ತಿ ಇಲ್ವೋ, ಯೋಗ್ಯತೆ ಇಲ್ವೋ, ಈಗ ತೀರ್ಮಾನ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವೇನೇ ಆದೇಶ ಮಾಡೋಂಥ ಸಂದರ್ಭದಲ್ಲಿ, ಏನೇ ಒತ್ತಾಯ ಮಾಡೋಂಥ ಸಂದರ್ಭದಲ್ಲಿ ಬೇರೆಯವ್ರಿಗೊಂದು ನಿಮಗೊಂದು, ನನಗೊಂದು ಸಿದ್ದರಾಮಯ್ಯನವ್ರಿಗೊಂದು, ನನಗೊಂದು ಶಿವಕುಮಾರ್ಗೊಂದು ಕೇಸ್ ಆಗಕ್ಕೆ ಬರಲ್ಲ. ನನಗೆ ಒತ್ತಾಯ ಮಾಡಿದ್ರೆ ರಾಜೀನಾಮೆ ಕೊಡಿ ಅಂತ, ನಾನು ಕೇಂದ್ರದ ಅನುಮತಿ ತೊಗೊಂಡು ರಾಜೀನಾಮೆ ಬೀಸಾಕ್ದೆ, ನೀವು ರಾಜೀನಾಮೆ ಕೊಟ್ಟಿಲ್ಲ ಬಿಡಿ, ಆಯಿತು, ನಾನು ಅದ್ರ ಬಗ್ಗೆ ಹೋಗಲ್ಲ. ಕೋರ್ಟ್ ತೀರ್ಪನ್ನು ಒಪ್ತಿರೋ ಇಲ್ಲೋ? ಕೋರ್ಟ್ ನನಗೆ ಕ್ಲೀನ್ ಚಿಟ್ಸ್ ಕೊಡ್ತು. ನಾನು ಅದಕ್ಕೋಸ್ಕರ ಹೇಳಿ, ನಮ್ಮ ಪಕ್ಷ ನಮ್ಮ ನಾಯಕರುಗಳು ನನಗೆ ಮೋಸ ಮಾಡಿದ್ರು. ನಿಮಗೆ ಕ್ಲೀನ್ ಚಿಟ್ ಸಿಕ್ಕರೆ ನೀವು ಮುಖ್ಯಮಂತ್ರಿ ಮುಂದುವರಿರಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ರಾಜೀನಾಮೆ ಕೊಡದೆ ಮುಂದುವರಿಯಕ್ಕೆ ಬರಲ್ಲ. ಇದು ಇಡೀ ರಾಜ್ಯ ಜನ ಸಂವಿಧಾನಬದ್ಧವಾಗಿ ಕೋರ್ಟ್ಗೆ ಗೌರವ ಕೊಡಬೇಕು ಅಂತ ಹೇಳಂತ ಮಾತು.
ಸರ್, ಸಿದ್ದರಾಮಯ್ಯ ಅವರನ್ನು ಸಿಎಂ ಸ್ಥಾನ ಕೆಳಗಿಳಿಸಲು ಕಾಂಗ್ರೆಸ್ನಲ್ಲಿಯೇ ಕೆಲವರು ತಂತ್ರಗಾರಿಕೆ ನಡೀತಿದ್ದಾರೆ
ಕೆಲವರೆಲ್ಲ ಎಲ್ಲರೂ ಎಕ್ಸೆಪ್ಟ್ ಸಿದ್ದರಾಮಯ್ಯ ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ, ನನಗೆ ಮುಖ್ಯಮಂತ್ರಿ ಸ್ಥಾನ. ಪಟ್ಟ ಎಷ್ಟು ಜನ ರೀ ಬಹಿರಂಗವಾಗಿ ಹೇಳ್ಕೊಂಡಿದ್ದು RV Deshpande, Parameshwar ಅವರು, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ತಾ ಇದ್ದಾರೆ. ನಾನು ಖಂಡಿತ ಇದನ್ನು ತಪ್ಪು ಅಂತ ಹೇಳಲ್ಲ. ಅಕಸ್ಮಾತ್ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಯಾರಾಗಬೇಕು? ಅದಕ್ಕೆ ಹಂಬಲ, ಮೇಲ್ನೇ ಬೆಂಬಲ, ಬಂಡೆ ಅಂತ ನಿಲ್ತೇನೆ DK Shivakumar. ಎಷ್ಟು ಜನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀರಿ? ಎಷ್ಟು ಜನ ಶಾಸಕರನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಬಂಡೆನೇ. ಅದೇ ಸಿದ್ದರಾಮಯ್ಯ ಜಡ್ಜ್ಮೆಂಟ್ ಅವ್ರು ಉಲ್ಟಾ ಹೊಡೆದ್ರೆ ಆ ಬಂಡೆನೇ ತಂದು ಕಾಂಗ್ರೆಸ್ ಪಕ್ಷ ಅವ್ರ ತಲೆ ಮೇಲೆ ಹಾಕ್ತಾರೆ. ಇದ್ರಾಗೆ ನನ್ನ ಮನ ಬೇಡ.
ಸರ್. ಈಗ RSS ಮೂಲಕ ಮತ್ತೆ ತಾವು ಬಿಜೆಪಿ ಸೇರ್ತಾರ ಅನ್ನೋದು
ನೋಡಿ, ನಾನು RSS ಮುಖಾಂತರ BJP ಸೇರೋಂಥ ಅವಶ್ಯಕತೆ ನನಗೇನಿಲ್ಲ. ಯಾಕೆಂದರೆ RSS, ನಾನು RSS. RSS ಎಂದೂ ಕೂಡ ನೀನು ಇದೇ ಮಾಡು ಇದೇ ಮಾಡು ರಾಜಕಾರಣದಲ್ಲಿ ಅಂತ ಹೇಳಿಲ್ಲ. RSS ಏನು ಹೇಳುತ್ತೆ? RSS ಹೇಳೋದು ಇಷ್ಟನೇ, ಸಂಘ ಕುಚ್ ನಹಿ ಕರೇಗಾ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ನಮ್ಮಂಥ ಲಕ್ಷಾಂತರ ಸ್ವಯಂ ಸೇವಕರನ್ನು ಸಂಘ ತಯಾರು ಮಾಡಿದೆ. ಅವರು ನೀವೇನು ಬೇಕಾದ್ರೂ ರಾಜಕಾರಣ ಕ್ಷೇತ್ರ ನೀವೇನು ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ತೀರ್ಮಾನ ಸಂಘ ಬಿಟ್ಬಿಟ್ಟಿದೆ. ನಾನೇ ಚುನಾವಣೆ ನಿಂತೆ? ಒಂದು ಈಗಾಗಲೇ ಹೇಳ್ಕೊತ ಬಂದೆ, ಅನೇಕ ಮೋಸಗಳು ನಡ್ಕೊತ ಬಂತು. ರಾಯಣ್ಣ ಬ್ರಿಗೇಡ್ ಮಾಡಿದೆ, ಯಡಿಯೂರಪ್ಪನವ್ರಿಗೆ ಹೋಗಿ ಅಮಿತ್ ಶಾ ಹತ್ರ ಹೇಳಿದ್ರು ನಿಲ್ಸಕ್ಕೆ ಹೇಳಿ ಅಂತ. ಅರ್ಧ ದಿನ ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಅಪ್ಪ ನಿಲ್ಲಿಸು ಅಂದರು, ನಿಲ್ಲಿಸಿದೆ. ಒಬ್ಬ ನಿಷ್ಠಾವಂತ BJP ಕಾರ್ಯಕರ್ತನಾಗಿ. ಮೊನ್ನೆ ಅದಕ್ಕಿಂತ ಮುಂಚೆ ಇಂಧನ ಸಚಿವ ಆಗಿದ್ದೆ, ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ನೀನು BJP ರಾಜ್ಯಾಧ್ಯಕ್ಷ ಬೇಕು ಅಂತ. ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟೆ, BJP ರಾಜ್ಯಾಧ್ಯಕ್ಷ ಆದೆ. ಅದು ಕೂಡ ಡಿಸಿಪ್ಲಿನ್ ಸೂಚನೆ ಕೊಟ್ಟು ನಡ್ಕೊಂಡ್ಬಂದೆ. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಿಲ್ಬೇಡ ಅಂದರು. ಪಾಪ ಆಯಿತು, ಏನೂ ಯೋಚನೆ ಮಾಡಿದ್ರೆ 5 ನಿಮಿಷಕ್ಕೆ ಪತ್ರ ಬರ್ಕಳುತ್ತೆ, ರಾಜೀನಾಮೆ, ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಮೋಸಗಳು ಎಲ್ಲಂತ ಬಂತು? ನಿಮಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ, ನಾನೇ ಚುನಾವಣೆಗೆ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಟ ಮಾಡಿಸ್ತೀನಿ ಹಾವೇರಿಂದ ನಿನ್ನ ಮಗನಿಗೆ ಅಂತ ಹೇಳಂತ ಯಡಿಯೂರಪ್ಪನವ್ರು ಅವ್ರ ಮಕ್ಕಳು ಆಣೆ ಪ್ರಮಾಣ ಹೇಳಿದ್ರು. ಯಾವ ಕಾರಣಕ್ಕೂ ಬೊಮ್ಮಾಯಿ ಕೊಡಲ್ಲ, ದೇವರಣೆ ನಿಮಗೇನೆ. ಯಾಕೆ ಮೋಸ ಮಾಡಿದ್ರಿ? ಇದು ಒಂದು. ಎರಡನೇದು, ಕುಟುಂಬ ರಾಜಕಾರಣ ಎಲ್ಲಿ ತನಕ ಇರಬೇಕು? ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿನಲ್ಲಿ ಅಪ್ಪ ಮಕ್ಕಳ ಕೈಯಲ್ಲೇ ಇರಬೇಕಾ? ಇಡೀ ರಾಜ್ಯದ ಎಲ್ಲ ಹಿರಿಯ ಕಾರ್ಯಕರ್ತರಿಗೆ ನೋವಿದೆ, ಅವ್ರು ಯಾರಿಗೂ ತೃಪ್ತಿ ಇಲ್ಲ, ಬಹಿರಂಗವಾಗಿ ಹೇಳಕ್ ತಯಾರಿಲ್ಲ. ಕೆಲವರು Yatnal ಅಂತವ್ರು ಕೆಲವರು ಹೇಳ್ತಾ ಇದ್ದಾರೆ. ಮೊನ್ನೆ 10-12 ಜನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ, ಬಿಡಿ ನಾನು ಅದನ್ನು ವಿವರಕ್ಕೆ ಹೋಗಲ್ಲ. ಆದರೆ ಬರೀ 12 ಜನ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ನಿಷ್ಠಾವಂತ ಕಾರ್ಯಕರ್ತರು ನೋವಿದೆ. ಒಂದು ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬಾರ್ದು. ಕಾಂಗ್ರೆಸ್ ಪಕ್ಷವನ್ನು ನರೇಂದ್ರ ಮೋದಿ ಟೀಕೆ ಮಾಡ್ತಿದ್ದಾರೆ, ಕುಟುಂಬದ ರಾಜಕಾರಣದಿಂದ ಮುಕ್ತ ಮಾಡಿಸ್ತೇನೆ ಕಾಂಗ್ರೆಸ್ ಅಂತ ಮೋದಿ ಹೇಳ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಗೆ ಅವಕಾಶ ಕೊಟ್ಟಿಲ್ವಾ? ಇದನ್ನು ಯಡಿಯೂರಪ್ಪನವರು ಅವ್ರ ಮಕ್ಕಳು ಯೋಚನೆ ಮಾಡ್ಬೇಕಲ್ವಾ? ಅವ್ರು ಮಾಡಲ್ಲ, ತಮ್ಮ ಸ್ವಾರ್ಥಕ್ಕೋಸ್ಕರ ಈ ರಾಜಕಾರಣವನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಬಳಸ್ಕೋತಿದ್ದಾರೆ. ಅದಕ್ಕೆ ಸರ್ ನಾನು ಹೇಳ್ತಾ ಇರೋದು, ಸ್ವಜನ ಪಕ್ಷಪಾತವನ್ನು ಬಿಡಬೇಕು. ಇದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿದ್ದು ನಾನು. ಅವ್ರ ಸುತ್ತಮುತ್ತಲ ಯಾರಿದ್ದಾರೆ ಅಂಥವ್ರಿಗೆ ಮಾತ್ರ ಅವಕಾಶ. ಇದಷ್ಟು ರಾಜ್ಯದಲ್ಲಿ ಚರ್ಚೆ ಆಗಬೇಕು ಅಂತ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಇದು ಚರ್ಚೆ ಅಲ್ಲ ಆದ ನಂತರ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೋಗಬೇಕು ಬೇಡ ತೀರ್ಮಾನ ಮಾಡ್ತೀನಿ. ಇದರಲ್ಲಿ ಸಂಘದ ಪ್ರಶ್ನೆ ದಯವಿಟ್ಟು ತರಬೇಡಿ. RSS ನೀನು ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಫುಲ್ ರಾಜಕಾರಣಕ್ಕೆ ಅವ್ರಿಗೆ ಬಿಟ್ಟಿದ್ದು. ಪಾಪ RSS ಇಂದಿಲ್ಲಿ ಪ್ರಶ್ನೆ ಇಲ್ಲ. ನಮ್ಮಂಥ ಲಕ್ಷ ಲಕ್ಷ ಕಾರ್ಯಕರ್ತರು ತೀರ್ಮಾನ ಮಾಡಿದರೆ ಆಯಾ ಕಾರ್ಯಕರ್ತರು ಹೋಗಬೇಕು ಬೇಡ ತೀರ್ಮಾನ ಮಾಡ್ತಾರೆ.
ಸರ್, ಕೇಂದ್ರ ಹೈಕಮಾಂಡ್ ಯಾರಾದರೂ ಸಂಪರ್ಕ ಮಾಡಿರ್ತಾರ?
ರಾಜಕಾರಣ ಬೇಕಾದಷ್ಟು ನಡೀತಾ ಇರುತ್ತೆ. ಎಸ್ ಸರ್, ಧನ್ಯವಾದ.
ಸರ್, ಈಗ Yatnal ಅವರು.